ನಮಸ್ಕಾರ. ನಮ್ಮ ಇಂದಿನ ವಿಷಯ ಆಲ್ಪ್ಸ್ ಪರ್ವತ ಮತ್ತು ಕುದುರೆ ಲದ್ದಿ. 2200 ವರ್ಷಗಳ ಹಿಂದೆ ಸೇನೆ ಸಾಗಿದ ಮಾರ್ಗ. ಇಂದಿಗೂ ಅಚ್ಚರಿ ಪಡುವಂತಹ ಹಲವು ಸೈನಿಕ ಕಾರ್ಯಾಚರಣೆಗಳು ಇತಿಹಾಸದಲ್ಲಿ ನಡೆದೋಗಿದ್ದಾವೆ. ಅಂತಹ ಕಾರ್ಯಾಚರಣೆಗಳು ಹೇಗೆ ನಡೆದಿರಬಹುದು, ಎಂತಹ ಅಪಾಯಗಳು ಬಿಕ್ಕಟ್ಟುಗಳು ತಲೆದೋರಿರಬಹುದು, ಅವುಗಳನ್ನು ಹೇಗೆ ನಿವಾರಿಸಿಕೊಂಡಿರಬಹುದು ಅಂತ ತಿಳಿಯೋದಕ್ಕೆ ಇತಿಹಾಸಕಾರರು ಪ್ರಯತ್ನ ಮಾಡ್ತಲೇ ಇದ್ದಾರೆ. ಆದರೆ ಬಹುಕಾಲ ಹಿಂದೆಂದೋ ಜರುಗಿ ಹೋದ ಘಟನೆಗಳನ್ನ ಅರಿತುಕೊಳ್ಳೋದಕ್ಕೆ ವೈಜ್ಞಾನಿಕ ಮತ್ತು ತಾಂತ್ರಿಕ ನೆರವು ಬೇಕಾಗುತ್ತೆ. 2000 ವರ್ಷಗಳ ಹಿಂದೆ ಅತ್ಯಂತ ಕಡಿದಾದ ಹಿಮಹಾಸಿದ ಆಲ್ಪ್ಸ್ ಪರ್ವತಗಳ ಮೂಲಕ ಆನೆಗಳನ್ನು ಸಾಗಿಸಿ ಯುದ್ಧವನ್ನು ಗೆದ್ದ ಒಂದು ಅಸಾಧಾರಣ ಕದನ ಕುರಿತಾಗಿ ವಿಜ್ಞಾನಿಗಳು ನಡೆಸಿದ ಸಂಶೋಧನೆಗಳ ವಿವರಣೆಗಳನ್ನು ನಾವು ಈಗ ಒಂದೊಂದಾಗಿ ನೋಡೋಣ. ಸಾಮಾನ್ಯ ಶಕಪೂರ್ವ 250ರ ಕಾಲದಲ್ಲಿ ಉತ್ತರ ಆಫ್ರಿಕಾದ ಕಾರ್ತೇಜು ಮತ್ತು ರೋಮ್ ಸಾಮ್ರಾಜ್ಯಗಳ ನಡುವೆ ಮೆಡಿಟರೇನಿಯನ್ ಕಡಲಿನ ಮೂಲಕ ನಡೆಯುವ ವಾಣಿಜ್ಯ ಮತ್ತು ವಹಿವಾಟುಗಳನ್ನ ತಮ್ಮ ಹಿಡಿತದಲ್ಲಿ ಇರಿಸಿಕೊಳ್ಳೋದಕ್ಕೆ ಹಲವು ಕದನಗಳು ನಡೀತವೆ. ಇವು ಇತಿಹಾಸದಲ್ಲಿ ಪ್ಯೂನಿಕ್ ಕದನಗಳಂತ ದಾಖಲಾಗಿದ್ದಾವೆ. ಈ ಕದನಗಳ ವಿವರಗಳನ್ನು ಸಾಮಾನ್ಯ ಶಕಪೂರ್ವ 3ನೇ ಶತಮಾನದ ಕೊನೆಯಲ್ಲಿ ಜೀವಿಸಿದ್ದ ಪೊಲಿಬಿಯಸ್ಸು, ಹಾಗೆಯೇ ಸಾಮಾನ್ಯ ಶಕಪೂರ್ವ 1ನೇ ಶತಮಾನದಲ್ಲಿದ್ದ ಲಿವಿ ತಮ್ಮ ಕೃತಿಗಳಲ್ಲಿ ನೀಡಿದ್ದಾರೆ. ಮೊದಲ ಪ್ಯೂನಿಕ್ ಯುದ್ಧದಲ್ಲಿ ಕಾರ್ತೇಜು ಸಾಮ್ರಾಜ್ಯ ಸೋತು ಸಿಸಿಲಿ, ಸಾರ್ಡೇನಿಯಾ ಮುಂತಾದ ಪ್ರದೇಶಗಳನ್ನದು ಕಳೆದುಕೊಳ್ಳುತ್ತೆ. ಇದನ್ನು ಕಾರ್ತೇಜ್ ದಂಡನಾಯಕರು ತಮಗೂ ಮತ್ತು ತಮ್ಮ ದೇಶಕ್ಕೆ ಆದಂಥ ಅವಮಾನ ಅಂತ ಭಾವಿಸ್ತಾರೆ. ಕಾರ್ತೇಜಿಯನ್ ಸೇನಾ ನಾಯಕ ಹಮಿಲ್ಕಾರ್ ಬರ್ಕಾ ರೋಮನ್ ಸಾಮ್ರಾಜ್ಯದ ವಿರುದ್ಧ ನಡೆದ ಮೊದಲೇ ಪುನಿಕ್ ಯುದ್ಧದಲ್ಲಿ ಭಾಗವಹಿಸಿ ಸೋಲನ್ನು ಕಂಡಿರ್ತಾನೆ. ಇದು ಆತನನ್ನು ಕೆರಳಿಸಿರುತ್ತೆ. ತನ್ನ ಮಗ ಹನ್ನಿಬಾಲ್ ಬರ್ಕನಿಗೆ ಆತ ನಿನ್ನ ಜೀವನವನ್ನು ರೋಮ್ ಸಾಮ್ರಾಜ್ಯದ ಮೇಲೆ ಹಗೆತನ ತೀರಿಸಿಕೊಳ್ಳೋದಕ್ಕೆ ಮೀಸಲು ಅಂತೇಳಿ ಆತ ಬೋಧನೆ ಮಾಡಿರ್ತಾನೆ. ಕಾರ್ತೇಜ್ನ ನೌಕಾಪಡೆ ರೋಮನ್ ನೌಕಾಪಡೆಯ ಮುಂದೆ ನಿಲ್ಲಲಾರದು ಅಂತ ಗೊತ್ತಿದ್ದಂಥ Hannibal Barca Spain, France, Alps ಪರ್ವತಗಳ ಮೂಲಕ ಸಾಗಿ, ಪರ್ವತಗಳ ಕಣಿವೆ ಮೂಲಕ ಸಾಗಿ ಹಠಾತ್ ಆಕ್ರಮಣವನ್ನು ಮಾಡಿ ಮೈದಾನದಲ್ಲಿ ರೋಮನ್ನರ ಮೇಲೆ ಎರಗಿ ಅವರನ್ನು ಸೋಲಿಸಬೇಕು ಅಂತ ಸಾಮಾನ್ಯ ಶಕಪೂರ್ವ 219ರಲ್ಲಿ ತೀರ್ಮಾನವನ್ನು ಮಾಡ್ತಾನೆ. ಆಲ್ಪ್ಸ್ ಪರ್ವತಗಳು ತಮ್ಮ ತಾಯ್ನಾಡಿನ ಆಕ್ರಮಣದ ವಿರುದ್ಧ ಸುರಕ್ಷಿತ ನೈಸರ್ಗಿಕ ತಡೆಗೋಡೆಗಳಾಗಿದ್ದಾವೆ ಅಂತ ಭಾವಿಸಿದ್ದಂಥ ರೋಮನ್ನರು ಎಂದಿಗೂ ಕೂಡ ಪರ್ವತ ಪ್ರದೇಶಗಳ ಮೂಲಕ ಯಾರೂ ಕೂಡ ಬಂದು ತಮ್ಮನ್ನು ಸೋಲಿಸಲಾರರು ಅನ್ನುವ ಭಾರಿ ವಿಶ್ವಾಸವನ್ನು, ನಂಬಿಕೆಯನ್ನು ಹೊಂದಿರ್ತಾರೆ. ರೋಮನ್ನರು ಊಹೆ ಮಾಡದೇ ಇರುವಂಥ ದಾರಿಯ ಮೂಲಕವೇ ದಾಳಿ ಮಾಡೋದಕ್ಕೆ ಹನ್ನಿಬಾಲ್ ಬರ್ಕ ತೀರ್ಮಾನವನ್ನು ಮಾಡ್ತಾನೆ. ಹನ್ನಿಬಾಲ್ ಕೈಗೊಂಡ ಈ ಸಾಹಸ ಎರಡನೇ ಪ್ಯೂನಿಕ್ ಕದನ ಅಂತ ಇತಿಹಾಸದಲ್ಲಿ ದಾಖಲಾಗಿದೆ.
ಈ ಯುದ್ಧ ಕುರಿತಾಗಿ ದಾಖಲಿಸಿರುವ ಪ್ರಾಚೀನ ಇತಿಹಾಸಕಾರರು ಹನ್ನಿಬಾಲ್ನ ಮುಂದಾಳತ್ವದಲ್ಲಿ 36,000 ಜನ ಯೋಧರು, 80,000 ಕುದುರೆ ಮತ್ತು 37 ಆನೆಗಳ ಸೇನೆ ಆಳವಾದ ಕಣಿವೆ, ಬಹಳ ಇಕ್ಕಟ್ಟಿನ ದಾರಿ, ಉಸಿರಾಡೋದಕ್ಕೆ ಬಹಳ ಕಷ್ಟವಾದ ಎತ್ತರವಾದ ಪ್ರದೇಶದ ಮೂಲಕ ಜಾರುವ ಹಿಮ ಬಂಡೆಗಳ ಮೇಲೆ ರೋಮ್ ಸಾಮ್ರಾಜ್ಯದತ್ತ ಸಾಗಿತು. ಮುಂದೆ 15 ವರ್ಷಗಳ ಕಾಲ ರೋಮ್ ಸಾಮ್ರಾಜ್ಯದ ಮೇಲೆ ನಡೆದ ದಾಳಿಯಲ್ಲಿ 10 ಲಕ್ಷಕ್ಕೂ ಹೆಚ್ಚು ಜನ ಸತ್ರು ಅಥವಾ ಗಾಯಗೊಂಡರು. ಆದರೂ ಕೂಡ ರೋಮ್ ಸಾಮ್ರಾಜ್ಯ ಹನ್ನಿಬಾಲ್ ಬರ್ಕನ ವಶ ಆಗಲಿಲ್ಲ, ಕಾರ್ತೀಜ್ ಸಾಮ್ರಾಜ್ಯದ ವಶ ಆಗಲಿಲ್ಲ. ಕೊನೆಗೆ ಎರಡನೇ Punik ಯುದ್ಧ ರೋಮನ್ನರ ಗೆಲುವಿನಲ್ಲಿ ಕೊನೆಯಾಯಿತು ಅಂತ ತಿಳಿಸಿದ್ದಾರೆ. ಹನ್ನಿಬಾಲ್ ಆಲ್ಪ್ಸ್ ಪರ್ವತಗಳ ಯಾವ ಕಣಿವೆಗಳ ಮೂಲಕ ಹೋಗಿರ್ಬೋದು? ಅತ್ಯಂತ ಎತ್ತರವಾದ ಕಡಿದಾದ ಈ ಇಕ್ಕಟ್ಟಿನ ದಾರಿಗಳಲ್ಲಿ ಆನೆಗಳನ್ನು ಹೇಗೆ ಸಾಗಿಸಿರ್ಬೋದು ಅನ್ನುವ ಪ್ರಶ್ನೆಗಳು ಇತಿಹಾಸಕಾರನ ಕಾಡ್ತಾ ಇದ್ವು. ಇದೇ ಪ್ರಶ್ನೆ ಪ್ರಾಚೀನ ಇತಿಹಾಸಕಾರರಾಗಿದ್ದ ಪಾಲಿಬಿಯಸ್ಸು ಮತ್ತು ಲಿವಿಯನ್ನು ಕೂಡ ಕಾಡಿದ್ದು. ಕೆಲ ಇತಿಹಾಸಕಾರರು 2000 ಮೀಟರ್ ಎತ್ತರದ ಇಟಲಿಯ ಉತ್ತರಕ್ಕೆ ಇರುವ ಕಣಿವೆಗಳ ಮೂಲಕ ಹೋಗಿರ್ಬೋದು ಅಂತ ಹೇಳಿದ್ರೆ, ಇನ್ನೂ ಕೆಲವು ಇತಿಹಾಸಕಾರರು 3000 ಮೀಟರ್ ಎತ್ತರದ ಬಹಳ ಕಡಿದಾದ ಕೋಲ್ಡೇಲಾ ಟ್ರಾವೆರ್ಸೆಟ್ ಎನ್ನುವ ದಕ್ಷಿಣದ ಕಣಿವೆ ಮೂಲಕ ಸೇನೆ ಸಾಗಿತ್ತು ಅಂತ ವಾದ ಮಾಡಿದ್ರು. ಈ ಸಮಸ್ಯೆ ಟೊರೆಂಟೋದ ಯಾರ್ಕ್ ವಿಶ್ವವಿದ್ಯಾಲಯದ ಭೂರೂಪಾಂತರ ವಿಜ್ಞಾನಿ ಅಂದರೆ ಜಿಯೋಮಾರ್ಫಾಲಜಿಕಲ್ ವಿಜ್ಞಾನಿ ಬಿಲ್ಲಿ ಮೆಹನೈ ಅವ್ರನ್ನ ಕಾಡ್ತಾ ಇತ್ತು. ಇದಕ್ಕೆ ಉತ್ತರ ಹುಡುಕೋದಕ್ಕೆ ಅವರು ತಮ್ಮ ಸಹಾಯಕರ ಜೊತೆಗೆ ಮುಂದಾಗ್ತಾರೆ. ಪ್ರಾಚೀನ ಇತಿಹಾಸಕಾರ ಪಾಲಿಬಿಯಸ್ಸು ಹನ್ನಿಬಾಲ್ನ ಸೇನೆ ಕಣಿವೆಯನ್ನು ದಾಟಬೇಕಾದ್ರೆ 2 ಬಾರಿ ಬೆಟ್ಟ ಕುಸಿತಿತ್ತು, ಆಗ ಆನೆ ಕುದುರೆಗಳು ಕಣಿವೆಗೆ ಜಾರಿ ಉರುಳಿ ಬಿದ್ದಿದ್ದು ಅಂತ ದಾಖಲಿಸಿರೋದನ್ನ ಅವರು ಗಮನಿಸಿರ್ತಾರೆ. ಈ ಆಧಾರದ ಮೇಲೆ ಅವರು 2004ರಲ್ಲಿ ಉಪಗ್ರಹ ಬಿಂಬಗಳಂದ್ರೆ ಸ್ಯಾಟಲೈಟ್ ಇಮೇಜಸ್ಗಳ ಅಧ್ಯಯನವನ್ನು ನಡೆಸಿ ಬೆಟ್ಟ ಕುಸಿದಿರಬಹುದಾದಂಥ ಜಾಗ ಕೋಲ್ಡಿ ಟ್ರಾವರ್ಸ್ ಎನ್ನುವ ಮಾರ್ಗದಲ್ಲಿದೆ ಅನ್ನೋದನ್ನು ಗುರುತಿಸಿ ಕ್ಷೇತ್ರ ಕಾರ್ಯವನ್ನು ಕೈಗೆತ್ತಿಕೊಳ್ತಾರೆ. 2010ರಲ್ಲಿ ಬೆಟ್ಟ ಕುಸಿದಿರುವ ನಿರ್ದಿಷ್ಟ ಜಾಗವನ್ನು ಅವರ ತಂಡ ಗುರುತಿಸುತ್ತೆ. 2011ರಿಂದ ವಿಜ್ಞಾನಿಗಳು 2500 ಮೀಟರ್ ಎತ್ತರದ ಬೆಟ್ಟದ ಭಾಗವಾಗಿರುವ ಕೋಲ್ಡೆ ಲಾ ಟ್ರಾವೆರ್ಸ್ ಕೆಳಗಿನ ತಪ್ಪಲುಗಳಲ್ಲಿ ಕುರುಹುಗಳಿಗಾಗಿ ಹುಡುಕಾಡ್ತಾರೆ. ಕೋಲ್ಡೆ ಲಾ ಟ್ರಾವರ್ಸೆಟ್ ದಾಟಿದ ನಂತರ ಹ್ಯಾನಿಬಲ್ ಸೈನ್ಯ ವಿಶ್ರಾಂತಿ ಪಡೆದಿರಬಹುದಾದಂಥ ಕೆಲವೇ ಸ್ಥಳಗಳಲ್ಲಿ ಇದು ಒಂದಾಗಿದೆ. ಹಾಗೆಯೇ ಕುದುರೆ, ಆನೆ ಮತ್ತು ಹೇಸರಗತ್ತೆಗಳನ್ನು ಮೇಯಿಸೋದಕ್ಕೆ ಅಗತ್ಯವಾದಂಥ ಸಸ್ಯ, ಹುಲ್ಲು ಇಲ್ಲಿ ಬೆಳೀತಾ ಇದೆ ಅನ್ನುವ ಸಂಗತಿಗಳು ಇದಕ್ಕೆ ಅವರಿಗೆ ಪೂರಕವಾಗಿ ಕಾಣ್ತವೆ. ಸಸ್ಯ, ಬೇರು, ನಾರುಗಳು ಕೊಳೆತಾಗ ಮಣ್ಣು ವಿಶಿಷ್ಟ ರೀತಿಯಲ್ಲಿ ಬದಲಾಗುತ್ತೆ. ಇಂತಹ ಮಣ್ಣಿನ ಪೀಟ್ ಅಥವಾ ಸಾವಯವ ಮಣ್ಣು ಅಂತ ಕರೀತಾರೆ. ಇಂತಹ ಮಣ್ಣಿನಲ್ಲಿ ಒಂದು ಅಡಿಗಿಂತ ಕೆಳಗಿನ ಭಾಗದಲ್ಲಿ ಪ್ರಾಣಿಗಳ ಅಸ್ತಿತ್ವ ತೋರಿಸುವ ಇಂಗಾಲದ ಆಧಾರಿತ ವಸ್ತುಗಳ ಅಂಶ ಹೆಚ್ಚಿಗೆ ಇರುತ್ತೆ. ಆಲ್ಪೈನ್ಸ್ ಪ್ರದೇಶದ ಇತರ ಪ್ರದೇಶಗಳಲ್ಲಿ ಈ ಸ್ಥಿತಿ ಇರೋದಿಲ್ಲ. ತಪ್ಪಲಿನ ಮಣ್ಣಿನಲ್ಲಿ ಕ್ಲೋಸ್ಟ್ರಿಡಿಯಾ ಬ್ಯಾಕ್ಟೀರಿಯಾದ DNA, ಜೀವರಸಗಳ ಗುರುತುಗಳು ಮತ್ತು ಪಶುಮಲ ಅಂದರೆ ಕುದುರೆ ಲದ್ದಿಯ ಕುರುಹುಗಳು ಪತ್ತೆಯಾಗ್ತವೆ.
ಕ್ಲೋಸ್ಟ್ರಿಡಿಯಾ ಬ್ಯಾಕ್ಟೀರಿಯಾ ಕುದುರೆ ಮತ್ತು ಮಾನವರ ಕರುಳಿನಲ್ಲಿ ವಾಸ ಮಾಡುತ್ತೆ. ಮಣ್ಣಿನ ಇಂಗಾಲದ ತೇದೀಕರಣ ಮಾಡಿದಾಗ ಈ ಮಣ್ಣಿನ ಕಾಲ, ಅಂದರೆ ಈ ಕುರುಹುಗಳ ಪಳೆಯುಳಿಕೆಗಳ ಕಾಲ ಸಾಮಾನ್ಯ ಶಕೆ ಪೂರ್ವ 2 ಮತ್ತು 3ನೇ ಶತಮಾನಕ್ಕೆ ಸೇರುತ್ತೆ ಅಂತ ಗೊತ್ತಾಗುತ್ತೆ. ಇದು ಹ್ಯಾನಿಬಲ್ ಬರ್ಕ ಸೇನೆಯನ್ನು ಸಾಗಿಸಿದ ಕಾಲಕ್ಕೆ ಹೊಂದಾಣಿಕೆ ಆಗೋದು ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಆದ್ರಿಂದ ಹ್ಯಾನಿಬಲ್ ಸಾಗಿದ ದಾರಿ ಇದೆ ಅಂತ ವಿಜ್ಞಾನಿಗಳು ಸದ್ಯಕ್ಕೆ ಒಪ್ಪಿದ್ದಾರೆ. ಆದರೆ ಕೆಲವು ವಿಜ್ಞಾನಿಗಳು ನಮಗೆ ಸರಿ ಎನಿಸಿದ ಜಾಗದಲ್ಲಿ ಹೊಂದಾಣಿಕೆಯಾಗುವ ಸಾಕ್ಷಿಗಳನ್ನು ಹುಡುಕೋದು ಸಾಧ್ಯ. ಆದ್ರಿಂದ ಆನೆಯ ಮಲದ ರಾಸಾಯನಿಕ ಅಥವಾ ಆನೆಯಲ್ಲಿ ಜೀವಿಸುವ ಸೂಕ್ಷ್ಮ ಜೀವಿಗಳ ಕುರುಹುಗಳಿಂದ ಇನ್ನೂ ಹೆಚ್ಚಿನ ಗಟ್ಟಿ ಪುರಾವೆಗಳನ್ನ ಪಡೆಯೋದು ಅಂತಿಮ ತೀರ್ಮಾನ ತಗೊಳ್ಳೋದಕ್ಕೆ ನೆರವಾಗುತ್ತೆ. ಅಂತಹ ತೀರ್ಮಾನ ಹೆಚ್ಚು ವಸ್ತುನಿಷ್ಠವಾಗಿರುತ್ತೆ ಅಂತ ವಾದ ಮಾಡಿದ್ದಾರೆ. ಅದೇನೇ ಇರಲಿ, ಸದ್ಯಕ್ಕೆ ವಿಜ್ಞಾನಿಗಳು ಹ್ಯಾನಿಬಾಲ್ ಬರ್ಕ ಸಾರಿದ ದಾಗಿ ಇದೆ ಅಂತ ಗುರುತಿಸಿದ್ದಾರೆ. ಮುಂದಿನ ದಿನಗಳಲ್ಲಿ ಹೆಚ್ಚಿನ ವೈಜ್ಞಾನಿಕ ಕುರುಹುಗಳು ಸಿಕ್ಕರೆ ಅದು ಇನ್ನೂ ಸ್ಪಷ್ಟವಾಗುತ್ತೆ ಮತ್ತು ಗಟ್ಟಿಯಾಗಿ ಗೊತ್ತಾಗುತ್ತೆ ನಮಗೆ. ಹಿಂದೆಂದೋ ನಡೆದು ಹೋಗಿರುವ ಸಂಗತಿಗಳನ್ನು ವಿಜ್ಞಾನ ತಂತ್ರಜ್ಞಾನ ಹೇಗೆ ನಿಸರ್ಗದ ಸಂಗತಿಗಳನ್ನು, ನಿಸರ್ಗದ ವಾಸ್ತವ ಸ್ಥಿತಿಗಳನ್ನು ಅರಿತು ಕಂಡುಹಿಡಿಯಬಲ್ಲದು, ಸತ್ಯವನ್ನು ಹುಡುಕಾಡಬಲ್ಲದು ಅನ್ನೋದಕ್ಕೆ ಇದು ಒಂದು ಅತ್ಯುತ್ತಮ ನಿದರ್ಶನವಾಗಿದೆ. ಇಂತಹ ಇತರ ಐತಿಹಾಸಿಕ ಘಟನೆಗಳು ಹೇಗೆ ವಿಜ್ಞಾನದಿಂದ ಗೊತ್ತಾದವು ಅನ್ನೋದನ್ನು ಮುಂದಿನ ವಿಡಿಯೋಗಳಲ್ಲಿ ನೋಡೋಣ. ವಂದನೆಗಳೊಂದಿಗೆ.